MP ಆಗಿ ಹುಟ್ಟಿದ್ನ ಅಥವಾ MP ಆಗಿ ಸಾಯ್ತೀನ? ಇಲ್ಲ ಅಲ್ವಾ? ಏನು
ಸಿದ್ದರಾಮಯ್ಯನವರು ಅಂತಾರೆ ಹೆಸರು ಕೆಡ್ಸ್ಕೊಬಿಟ್ಟಿದ್ರು, ಅದಕ್ಕೆ ಟಿಕೆಟ್ ಕೈ ತಪ್ಪಿದೆ ಅಂತ.
ಸಿದ್ದರಾಮಯ್ಯನವ್ರ ಹೆಸರು ಕೆಡಿಸ್ಕೊಂಡು 2018ರಲ್ಲಿ ಸೋತಿದ್ದ, ಅದ್ರ ಹೆಸರು ಕೆಡಿಸ್ಕೊಂಡಿದ್ರಲ್ಲೇ ವಾಪಸ್ ಬಾದಾಮಿಯಿಂದ ಇಲ್ಲಿ ಓಡ್ ಬಂದಿದ್ದ. ಇವೆಲ್ಲ ಮಾತಾಡ್ಬಾರ್ದು. ಹಿರಿಯ ರಾಜಕಾರಣಿ ಅವರು. ಅವ್ರ ಬಗ್ಗೆ ನನಗೆ ಹೇಳ್ತಾ ಹೋಗ್ಲ ಹಾಗಾದರೆ? ಅವ್ರ ಚುನಾವಣೆಯಲ್ಲಿ ಎಷ್ಟು ಚುನಾವಣೆಯಲ್ಲಿ ಸೋತಿದ್ದಾರೆ? ನನಗೆ ಬಿಡಿ, ಟಿಕೆಟ್ ಕೊಟ್ಟು ಹೆಸರು ಕೆಡಿಸ್ಕೊಂಡ್ರೆ ಟಿಕೆಟ್ ಕೊಟ್ಟಾದ್ಮೇಲೆ ಗೆಲ್ತೀನ ಸೋಲ್ತೀನ ಅದ್ರ ಮೇಲೆ ನಿಂತಾಗುತ್ತೆ. ಒಬ್ಬ ಮನುಷ್ಯನ ಗೆಲುವು ಸೋಲಿದೆಯಲ್ಲ, ಅವನ ಬಗ್ಗೆ ಜನ ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಸಿದ್ದರಾಮಯ್ಯ ಜೀವನದಲ್ಲಿ ಎಷ್ಟು ಸರಿ ಸೋತಾರೆ? MP election ಸೋತಾರೆ, MLA ಎಲೆಕ್ಷನಲ್ಲಿ ಸೋತಾರೆ, ಎಷ್ಟು ಎಲೆಕ್ಷನಲ್ಲಿ ಸೋತಿಲ್ಲ? ಸುಮ್ಮನೆ ಈ ಥರ ಮಾತಾಡಬಾರ್ದು. ಅವರು ಹಿರಿಯ ನಾಯಕರಿದ್ದಾರೆ, ಅವರಿಗೂ ನಮಗೂ ಸೈದ್ಧಾಂತಿಕ ವಿರೋಧಗಳ ಹೊರತಾಗಿ ಸಿದ್ದರಾಮಯ್ಯನವ್ರ ಬಗ್ಗೆನೂ ಕೂಡ ನಂಗೆ ಅಪಾರವಾದಂಥ ಗೌರವ ಇದೆ, ಅವ್ರ ಬಗ್ಗೆನೂ ಪ್ರೀತಿ ಇದೆ. ಅವ್ರಿಗೂ ನಾನು ಮೈಸೂರಿನ ಒಬ್ಬ ನಾಗರಿಕನಾಗಿ ನಾನು ಅವ್ರ ಬಗ್ಗೆ, ನಮ್ಮ ಭಾಗದ ಮುಖ್ಯಮಂತ್ರಿ ಅಂತ ಅವ್ರ ಬಗ್ಗೆನೂ ನಂಗೆ ಅಭಿಮಾನ ಇದೆ. ಆದರೆ ಅವ್ರು ಆ ಥರ ಎಲ್ಲ ಮಾತಾಡಬಾರ್ದು.
ಅಲ್ಲ, ಎರಡು ಸರ್, ಎರಡು ಸರ್, ಎರಡು ಸರ್, ಎರಡು ಸರ್,
ಸರ್, ಈಗ ಪಕ್ಷೇತರ ಅಭ್ಯರ್ಥಿ ಕಣಕ್ಕಿಳಿಬೇಕು ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ
ಸರ್, ಜಾಲತಾಣದಲ್ಲಿ ಒಂದು ಅಭಿಯಾನ ಆರಂಭ ಆಗಿದೆ
ಪಕ್ಷೇತರರಾಗಿ Pratap Simha ನಿಂತ್ಕೊಂತಾರ?
ಶುರುವಾಗಿದೆ ಸರ್. ಪಕ್ಷೇತರ ಅಭ್ಯರ್ಥಿ
ಈಗ ಆಲ್ರೆಡಿ ಈಶ್ವರಪ್ಪ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊತಾ ಇದಾರಂತೆ.
ಟಿಕೆಟ್ ಮಿಸ್ ಆದ್ರೆ
ಇವತ್ತು ಪ್ರತಿಭಟನೆ ಮಾಡ್ತಿರೋರು ಎಲ್ಲರೂ ಕೂಡ ಅದೇ ಒತ್ತಡ ಇಡ್ತಿದ್ದಾರೆ ಸರ್.
ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ ಇಲ್ಲಿ ಯಾರು ಇಲ್ಲ,
ಪಕ್ಷೇತರ ಅಭ್ಯರ್ಥಿ ಕಣಕ್ಕಿಳಿಬೇಕು ಅಂತ ಸರ್, ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ.
ಈಶ್ವರಪ್ಪ ಅವರು ಆಲ್ರೆಡಿ
ಪಕ್ಷೇತರ ಇಲ್ಲ ಬಂಡಾಯ.
ಯಾವುದೇ ಕಾರಣಕ್ಕೂ ಕೂಡ ನಾನು ಜೀವ ಇರೋವರೆಗೂ ನಾನು ಮೋದಿ ಭಕ್ತ. ನಾನು ಮೋದಿಜಿಯವ್ರನ್ನ ಬಿಟ್ಟು ಅವ್ರ ಹೆಸರು ಹೇಳ್ಕೊಳ್ಳೋದಲ್ಲ, ನಾನು ಯಾವ ಕ್ಷೇತ್ರದಲ್ಲಿ ನನ್ನನ್ನು ಏನೇ ಮಾಡ್ತೀನಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಈ ಪಕ್ಷದ ನಾನು ಕಟ್ಟಾಳು. ಇವತ್ತು BJPನಲ್ಲಿ ಭಾಳ ಜನ ಇದ್ದಾರಲ್ವ, ಅವ್ರು ಯಾರು ಹಳೆ BJP ಅವರಲ್ಲ. ಆದರೆ ನಮ್ಮಪ್ಪ 1961ರಲ್ಲಿ OTC ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು. ನಮ್ಮಪ್ಪ 1968ರಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯಿತಿ ಚೇರ್ಮನ್ ಆಗಿ 10 ವರ್ಷ ಪಂಚಾಯಿತಿ ಚೇರ್ಮನ್ ಆಗಿದ್ದಂಥವ್ರು. ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ. ನಾನು ಈ ಪಕ್ಷನ ಬಿಟ್ಟು ಹೋಗೋದು, ಸ್ವತಂತ್ರವಾಗಿ ನಿಲ್ಲೋದು, ಈ ಪ್ರಶ್ನೆಗಳೇ ಬರಲ್ಲ. ನಾನು ಸಾಯೋವರೆಗೂ ಮೋದಿ ಭಕ್ತ.
ಸರ್, ಜನರು ಹೇಳ್ತಿರೋದು ಮೋದಿ ಅವ್ರ ಫೋಟೋ ಇಟ್ಕೊಂಡೆ ನೀವು ಚುನಾವಣೆ ನಿಲ್ಲಿ ಅಂತ ಸರ್.
ಅಲ್ಲಿ ಬೆಂಬಲ ಕೊಡ್ಬೋದಲ್ಲ ಅಂತ ಹೇಳಿ.
ಇಲ್ಲ, ಈ ಪಕ್ಷ, ಈ ಕಾರ್ಯಕರ್ತರು, ಈ ಪಕ್ಷದ ಕಾರ್ಯಕರ್ತರು ನನಗೋಸ್ಕರ ದುಡ್ದಿದ್ದಾರೆ.
ಅವರೇ ಹೇಳ್ತಾರೆ ಸರ್, ಈಗ ನಿಂತ್ಕೊಳ್ಳಿ ಅಂತ.
ಇರಲಿ,
ಪಕ್ಷೇತರವಾಗಿ ನಿಂತ್ಕೊಂಡು ಆಮೇಲೆ ಗೆದ್ದ ನಂತರ ಮೋದಿಗೆ ಸಪೋರ್ಟ್ ಮಾಡಿ.
ಅವರೇ ನಿಂತ್ಕೊಳ್ಳಿ ಅಂತಾರೆ ಸರ್.
ಪಕ್ಷೇತರ ನಿಂತ್ಕೊಂಡ್ರೆ ಅವಕಾಶ
ಅದಾದ್ಮೇಲೆ
ನಾ
ಇದೆ.
ಪಕ್ಷ ಸೇರ್ಪಡೆ ಆಗ್ತಾರೆ ಅಂತ.
ಹೇಳಿದ್ನಲ್ವಾ, ಸಾಯೋವರೆಗೂ ನಮ್ಮ ಮೋದಿ ಭಕ್ತ, ಸಾಯೋವರೆಗೂ ನಾನು BJP.